ಹಲೋ ಹಾಯ್ ನಮಸ್ತೆ, welcome to my channel. ಇವತ್ತು ಸಿಂಪಲ್ ಆಗಿರುವಂತಹ ಡೋರಿ ಡಿಸೈನ್ನ ಇವತ್ತು ತೋರಿಸ್ಕೊಳ್ಳತ್ತ ನೋಡಿರಿ. ಗ್ರ್ಯಾಂಡ್ ಸಾಡಿಗಳಿಗಂತೂ ಇದು ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತೈತೆ ನೋಡಿರಿ ಡಿಸೈನ. ಇವಾಗ ಎರಡು ಪೀಸ್ ತೊಗೊಂಡೆ ನೋಡಿರಿ, ಐದು ಇಂಚ್ ಆಗುವಷ್ಟು ತೊಗೊಂಡೆ ನೋಡಿರಿ. ಈ ಸೈಡು ಆಗಲ್ಲ ಐದು ಇಂಚು ಮತ್ತು ಉದ್ದಕ್ಕೆ ಐದು ಇಂಚ್ ಆಗುವಷ್ಟು ತೊಗೊಂಡು ಈ ರೀತಿಯಾಗಿ ಕ್ರಾಸ್ ಒಳಗೆ ನಾವು ನಾಲ್ಕು ಗೆರೆನ ಹಾಕೋಬೇಕು ನೋಡಿರಿ. ಅಂದರೆ ನಮ್ಗೆ ಲಾಸ್ಟ ಸ್ಟಿಚಿಂಗ್ ಮಾಡಾಗ ಅನುಕೂಲ ಆಗ್ತೈತಿ ಅಂಥೇಳಿ ಈ ರೀತಿಯಾಗಿ ಲೈನ್ಸ್ನ ಹಾಕ್ಲತ್ತ ನೋಡಿರಿ. ಈ ರೀತಿಯಾಗಿ ಕ್ರಾಸ್ ಒಳಗೆ ನಾವು ಲೈನ್ ಏನು ಹಾಕಿರ್ತೀವಲ್ಲ ಅದೇ ರೀತಿಯಾಗಿ ಫೋಲ್ಡಿಂಗ ಮಾಡ್ಬೇಕು ನೋಡಿರಿ. ಮಾಡಾದ ನಂತರ ರೌಂಡ್ ಶೇಪ್ ಒಳಗೆ ಒಂದು ಆ ಸೈಡ್ ಕಾಲು ಇಂಚ ಈ ಸೈಡ್ ಕಾಲು ಇಂಚ್ ಆಗೋಷ್ಟು ಮಾರ್ಕ್ ಮಾಡಿ ರೌಂಡ್ ಶೇಪ್ ಒಳಗೆ ಈ ರೀತಿಯಾಗಿ ಕಟ್ ಮಾಡಬೇಕಾಗ್ತೈತಿ ನೋಡಿರಿ. ಇವಾಗ ಡೋರಿ ಡಿಸೈನ್ಗೋಸ್ಕರ ಈ ರೀತಿಯಾಗಿ ಕ್ರಾಸಾಗಿ ನಾವು ಮಾರ್ಕ್ ಮಾಡಿಕೊಂಡು ಮುಕ್ಕಾಲು ಇಂಚ್ ಆಗುವಷ್ಟು ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ನಾವು ಕಟ್ ಮಾಡಿಕೊಂಡ್ರೂ ನಡಿತೈತೆ ನೋಡಿರಿ. ಇವಾಗ ಇವಾಗ ಸೇಪ್ ಹಾಕಿದ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡಿ ರೆಡಿ ಆಯ್ತು ನೋಡಿರಿ ಫ್ಯಾಬ್ರಿಕ್. ಇವಾಗ ಮೇನ್ ಫ್ಯಾಬ್ರಿಕ್ನ ತೊಗೊಂಡು ಲೈನಿಂಗ್ನ ಅಟ್ಯಾಚ ಮಾಡ್ಲಾಕತ್ತೆ ನೋಡಿರಿ. ಒಂದು ಕಾಲು ಇಂಚ್ ಆಗುವಷ್ಟು ನಾವು ಪೂರ್ತಿ ರೌಂಡೆಲ್ಲನೂ ಸ್ಟಿಚ ಹಾಕ್ತೇನೆ ನೋಡಿರಿ. ರೌಂಡ್ ಹಾಕಾದ ನಂತರ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ ನೋಡಿರಿ. ಯಾರೆಲ್ಲ ನೋಡ್ಲಾತಿರಲ್ಲ ಚಾನಲ್ನ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಸೆಂಟ್ರಿಗೆ ಒಂದು ನಾಚ್ ಹಾಕ್ತಾನೆ ನೋಡಿರಿ, ಯಾಕಂದ್ರೆ ಫೋಲ್ಡ್ ಮಾಡೋದಕ್ಕೋಸ್ಕರ ಒಂದು ನಾಚನ್ನ ಹಾಕಿ ಈ ರೀತಿಯಾಗಿ ಫೋಲ್ಡ್ ಮಾಡ್ತಾನೆ ನೋಡಿರಿ. ಇವಾಗ ಫೋಲ್ಡಿಂಗ್ ಮಾಡೋದಾದ್ಮೇಲೆ ಸೂಜಿ ಸಹಾಯದಿಂದ ನಾವು ಶೇಪ್ನ ಈ ರೀತಿಯಾಗಿ ಮಾಡ್ಲಾತಾನೆ ನೋಡಿರಿ. ಇವಾಗ ಕಂಪ್ಲೀಟ್ ಆಯಿತು. ಮತ್ತು ಆ ಸೆಂಟ್ರಕ್ಕೆ ಇನ್ನೊಂದು ನಾಚ್ ಹಾಕ್ತೀನಿ ನೋಡಿರಿ. ನಾವು ಡೋರಿನ ಅಟ್ಯಾಚ್ ಮಾಡ್ಬೇಕಂತ ಹೇಳಿ ಈ ರೀತಿಯಾಗಿ ಡೋರಿನ ಅಟ್ಯಾಚ ಮಾಡೋದು ನೋಡಿರಿ. ಇವಾಗ ಈ ರೀತಿಯಾಗಿ ನಾವು ಅಪೋಸಿಟ್ ಸೈಡ ಮತ್ತು ನಾವು ಮೊದಲಿಗೆ ಮಾರ್ಕ್ ಏನು ನಾವು ನಾಲ್ಕು ಗೆರೆನ ಎಳೆದಿದ್ವಿ ಅಲ್ವಾ, ಈ ಸೈಡು ನಾವು ನಾಲ್ಕು ಗೆರೆನ ಸ್ಟಿಚ ಮಾಡ್ಬೇಕು ನೋಡಿರಿ. ಸ್ಟಿಚ್ ಮಾಡಾದ ನಂತರ ನಮ್ಗೆ ಡಿಸೈನ ರೆಡಿ ಆಗ್ತೈತೆ ನೋಡಿರಿ. ವೆರಿ ಸಿಂಪಲ್ ನೋಡಿರಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂಥೇಳಿ ನಿಮ್ಮ ಜೊತೆನ ಶೇರ್ ಮಾಡ್ಲಾಕತ್ತೇನೆ ನೋಡಿರಿ. ಇವಾಗ ಮೂರನೇ ಲೈನ್ನ ನಾನು ಸ್ಟಿಚ ಹಾಕ್ತೆ. ಲೈನ್ನ ನಾವು ಮೊದಲಿಗೆ ಹೇಳ್ಕೊಂಡಿದ್ವಲ್ವ, ಅದೇ ರೀತಿಯಾಗಿ ನಾವು ಅಲ್ಲ ಈ ರೀತಿಯಾಗಿ ಸ್ಟಿಚ ಹಾಕಬೇಕಾಕತ್ತೆ ನೋಡಿರಿ. ಫೈನಲ್ ಆಗಿ ಇವಾಗ ಕಂಪ್ಲೀಟ ಆಯ್ತು ನೋಡಿರಿ. ನೋಡ್ತಾ ಇರ್ಬೋದು ನೋಡಿರಿ ಯಾವ ರೀತಿಯಾಗಿ ಡಿಸೈನ್ ಬಂದತಿ ಅಂಥೇಳಿ. ಇವತ್ತಿನ ಈ ಡಿಸೈನ್ನ ಡೋರಿ ಡಿಸೈನ್ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ಲಾಕತ್ತಾನೆ ನೋಡಿರಿ. ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ.